ಬಡತನದಲ್ಲಿ ಅಕ್ಕರೆಯಿಂದ ಬೆಳೆಸಿದ ಅಪ್ಪ ಅಮ್ಮ, ಆತ್ಮವಿಶ್ವಾಸ ತುಂಬಿದ ಅಣ್ಣ ಅತ್ತಿಗೆ, ಕಣ್ಣೀರ ನೊರೆಸಿ ಕೈ ಹಿಡಿದು ನಡೆಸಿದ ಅಕ್ಕಮಾವ, ಅಕ್ಷರ ಕಲಿಸಿದ ಶಿಕ್ಷಕರು, ಎನ್ನರಿವು ಹೆಚ್ಚಿಸಿದ ಅಕ್ಷರಗಳು, ಮಾತನಾಡಲು ಬರೆಯಲು ಕಲಿಸಿ ತಿಳಿಸಿ ಮಾರ್ಗದರ್ಶನ ಮಾಡಿದ ಹಿರಿಯರು, ಎನ್ನ ಸಾಹಿತ್ಯ ಸಾಂಸ್ಕೃತಿಕ ಪಯಣದಲ್ಲಿ ಜೊತೆ ಜೊತೆಗೆ ಹೆಜ್ಜೆ ಹಾಕಿದ ಸ್ನೇಹಿತರು, ಭಾವನೆಗಳಿಗೆ ಸದಾ ಸ್ಪಂದಿಸುವ ಮಡದಿ ಮಕ್ಕಳು, ಪುಸ್ತಕ ಪ್ರಕಟಣೆಗೆ ಹಣ ನೀಡಿದ ದಾನಿಗಳು, ನಾನು ಬರೆದ ಹಸ್ತಪ್ರತಿಗಳನ್ನು ಇಲ್ಲಿಯವರೆಗೂ ಎಷ್ಟು ಪುಸ್ತಕ ಬರೆದೀನ್ರಿ ಅಷ್ಟು ಪುಸ್ತಕಗಳನ್ನು ಉಚಿತವಾಗಿ ಡಿ ಟಿ ಪಿ ಮಾಡಿದ, ಬೆರಳಚ್ಚು ಮಾಡಿಕೊಟ್ಟ ಬಳಗಾರ ಕುಟುಂಬದವರು, ಪುಸ್ತಕ ಪ್ರಕಟಿಸಿದ ಪ್ರಕಾಶಕರು, ಇವ ಭಾಳ ಚಂದ ಮಾತಾಡ್ತಾನ ಅಂತ ತಿಳಿದು ಉಪನ್ಯಾಸ ನೀಡಲು ನಾಡಿನಾದ್ಯಂತ ಆಮಂತ್ರಿಸಿದ ಸಂಘ ಸಂಸ್ಥೆಗಳು, ಶಾಲಾ ಕಾಲೇಜುಗಳು, ಮಠಮಾನ್ಯಗಳು, ಎನ್ನೊಳಗಿನ ಪ್ರತಿಭೆ ಗುರುತಿಸಿ ಎನ್ನ ವ್ಯಕ್ತಿತ್ವ ಪ್ರಚುರಪಡಿಸಿದ ಪತ್ರಿಕಾ ಸ್ನೇಹಿತರು, ಎನ್ನ ಭಾಷಣದ ಅಪ್ಪಟ ಅಭಿಮಾನಿಗಳು, ಎನ್ನ ಬರಹ ಸದಾ ಬೆಂಬಲಿಸುವ ಓದುಗ ವಲಯದವರು, ವಿದ್ಯಾರ್ಥಿಗಳು, ಎನ್ನ ಸಾಹಿತ್ಯದ ಪಥಕ್ಕೆ ಕೃಪಾ ಬೆಳಕು ತೋರಿದ ತೋರುತ್ತಿರುವ ಕಲ್ಮಠದ ಪೂಜ್ಯರು, ಸಹೋದ್ಯೋಗಿ ಮಿತ್ರರು, ಇನ್ನಿತರರು ಈ ಸಾಹಿತ್ಯ ಸಮ್ಮೇಳನದ ಉನ್ನತ ಸರ್ವಾಧ್ಯಕ್ಷ ಸ್ಥಾನದಲ್ಲಿ ಪಾಲುದಾರರಾಗಿದ್ದಾರೆ.